ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್, ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲು ನೋಟಿಫಿಕೇಶನ್ ಬರೋದು ನಿಮಗೇನೆ. ಸೆಳೆವ ಸುಳಿಯೊಳಗೆ ನಲವತ್ತೊಂದನೇ ಅಧ್ಯಾಯ. ರಾಶಿ, ನಮ್ಮ ಈ ಮುದ್ದು ಕಂದನ ಕೈ ಹಿಡಿಯುವವನು ಎಲ್ಲಿದ್ದಾನೆ, ಹೇಗಿದ್ದಾನೆ, ನಾವು ನೋಡ್ಬೇಕಲ್ಲ. ಅದಕ್ಕೇನಂತೆ ಮಮ್ಮಿ, ಇವತ್ತೇ ಆಕರ್ಷ್ಗೆ ಬರೋಕೆ ಹೇಳ್ತೀನಿ, ನೀವೆಲ್ಲ ಅವನನ್ನು ನೋಡಬಹುದು, ಮಾತಾಡಿಸ್ಬೋದು, ಅವನಿಗೂ ಖುಷಿ ಆಗುತ್ತೆ. ಹಾಗೆ ಮಾಡು ರಾಶಿ, ನಿನ್ನ ಮದುವೆ ಅಂತೂ ನಮಗೆ ಮಾಡೋಕ್ಕಾಗಲಿಲ್ಲ, ಮೊಮ್ಮಗಳ ಮದುವೆಯನ್ನಾದರೂ ಓಡಾಡಿ ಮಾಡಲು ಆಗದೆ ಹೋದರೂ ಕುಳಿತುಕೊಂಡು ನೋಡುತ್ತೇವೆ. ನಮ್ಮ ಮೊಮ್ಮಗಳ ಮದುವೆ ಅದ್ಧೂರಿಯಾಗಿ ಮಾಡೋಣ, ಏನಂತೀಯ? ಹಾಗೆ ಆಗಲಿ ಡ್ಯಾಡಿ, ನಿಮ್ಮಿಷ್ಟದ ಹಾಗೆ ಮಾಡೋಣ. ಅಜ್ಜ, ನೀವು ಮಾಮ್ ಮದುವೆ ಮಾಡಲು ಆಗಲಿಲ್ಲ ಅಂತ ಕೊರಗೋ ಅವಶ್ಯಕತೆ ಇಲ್ಲ, ಮೊಮ್ಮಗಳ ಮದುವೆ ಜೊತೆ ಮಗಳ ಮದುವೆ ಸಹ ಮಾಡುವಿರಂತೆ. ಹಾಗಂದ್ರೆ ಏನಮ್ಮ ಅನಾಯ, ನಿಮ್ಮಮ್ಮನ ಮದುವೆನಾ? ಹೌದು ಅಜ್ಜಿ, ಅಮ್ಮನ ಮದುವೆನೇ ಎಂದಳು ಅನಾಯ. ರಾಶಿಕಾಳ ತಂದೆ ತಾಯಿ ರಾಶಿಕಾಳತ್ತ ನೋಡಿದಾಗ ರಾಶಿಕಾ ನಸು ನಕ್ಕು ತಲೆ ತಗ್ಗಿಸಿದಳು. ಅವಳ ಚರ್ಯೆ ಅರ್ಥವಾಗದೆ ಅನಾಯಾಳನ್ನು ನೋಡಿದಾಗ ಅವರ ನೋಟ ಅರ್ಥೈಸಿಕೊಂಡ ಅನಾಯ, ಅದು ನೀವು ಯಾರ ಜೊತೆಗೆ ಮದುವೆ ಎಂದು ವರ್ಷಗಳ ಹಿಂದೆ ನಿರ್ಧರಿಸಿದ್ದೀರೋ ಅವರ ಜೊತೆನೇ ಅಮ್ಮನ ಮದುವೆ, ಅಂದರೆ ನಿಮ್ಮ ಮುದ್ದಿನ ಮಗಳ ಮದುವೆ ನಡೆಯೋದು ಎಂದಳು. ಅಂದರೆ ವಿ ವಿಸ್ಮಯ್ ಜೊತೆನಾ ಎಂದು ರಾಶಿಯ ತಾಯಿ ಉದ್ಗರಿಸಿದರು. ಹೌದು ಅಜ್ಜಿ, ವಿಸ್ಮಯ್ ಸರ್ ಜೊತೆನೇ. ಮಮ್ಮಿ, ಅದು ವಿಸ್ಮಯನ ತಂಗಿಯ ಮಗಾನೇ, ನಮ್ಮ ಅನಾಯನ ಪ್ರೀತಿಸಿದ ಹುಡುಗ ಆಕರ್ಷ್ ಅಂತ ಅವನ ಹೆಸರು. ಇವರ ವಿಷಯವಾಗಿ ನಾವು ಭೇಟಿಯಾದಾಗಲೇ ನಾನು ವಿಸ್ಮಯ್ ಎದುರಾದದ್ದು. ಓ, ಜಗತ್ತು ಎಷ್ಟು ಚಿಕ್ಕದಲ್ವಾ, ಆಗ ಮದುವೆ ಬೇಡ ಎಂದು ಹೋದವನು ಈಗೇಗಂತೆ ಮದುವೆ ಆಗೋದು ಎಂದು ತಮ್ಮ ಕೋಪ ಪ್ರದರ್ಶಿಸಿದ ತಂದೆಯನ್ನು ಸಂತೈಸುತ್ತಾ ನಡೆದ ವಿಷಯ ತಿಳಿಸಿದಳು. ವಿಸ್ಮಯ್ ಹಾಗೂ ತನ್ನ ನಡುವಿನ ಮಾತುಕತೆ ತಿಳಿಸಿದವಳು ತಪ್ಪಿಯ ಋತು ಬಗ್ಗೆಯಾಗಲಿ ಅವಳು ವಿಸ್ಮಯನನ್ನ ಮದುವೆಯಾಗಿದ್ದಾಗಲಿ ತಿಳಿಸಲಿಲ್ಲ. ಅವಳಿಗದು ಬೇಡವಾಗಿತ್ತು. ಋತುಳ ಹೆಸರು ಕೇಳಿದರೇನೆ ತನ್ನ ತಾಯಿ ಉರಿದು ಬೀಳುವರು ಎಂದು ರಾಶಿಕಾಳಿಗೆ ತಿಳಿದಿತ್ತು. ಅನಾಯ ರಾಶಿಕಾಳೆಡೆ ನೋಡಿದಾಗ ಅವಳ ನೋಟ ಅರ್ಥೈಸಿಕೊಂಡ ರಾಶಿ ಕಣ್ಣಲ್ಲೇ ಬೇಡ ಎಂದು ಸನ್ನೆ ಮಾಡಿದಳು. ಮಗಳ ಹಾಗೂ ಮೊಮ್ಮಗಳ ಮದುವೆ ಒಮ್ಮೆ ನೋಡಬಹುದು ಎಂದು ಸಂತಸ ಸಂಭ್ರಮದಿಂದ ಇದ್ದರು. ತಮ್ಮ ಮನೆಯಲ್ಲೇ ಅನಾಯಾಳ ಮದುವೆ ತಯಾರಿಗಳು ನಡೆಯಬೇಕು ಮತ್ತು ಅಲ್ಲಿಯೇ ಅವಳ ಮದುವೆಯಾಗಲಿ ಎಂದು ಬಯಸಿದರು. ರಾಶಿಕಾ ಅದಕ್ಕೆ ಒಪ್ಪಿದಳು. ಅನಾಯಾಳ ಮದುವೆ ಕುರಿತು ಮಾತನಾಡುತ್ತಿರುವಾಗ ರಾಶಿಕಾ, ಅನಾಯ, ಆಕರ್ಷ್ಗೆ ಫೋನ್ ಮಾಡಿ ಸಂಜೆ ಬರೋದಕ್ಕೆ ಹೇಳು, ಹಾಗೆ ಸಾಧ್ಯ ಆದರೆ ವಿಸ್ಮಯನ ಸಹ ಕರೆದುಕೊಂಡು ಬರೋಕೆ ಹೇಳು ಎಂದಳು. ಅನಾಯ ಎದ್ದು ಹೋಗಿ ಆಕರ್ಷ್ನಿಗೆ ಫೋನಾಯಿಸಿದಳು.
ಕೆಲಸದಲ್ಲಿ ಕುಳಿತಿದ್ದ ಆಕರ್ಷ್ ಅನಾಯಾಳ ಕರೆಯನ್ನು ನೋಡಿ ನಗುತ್ತಾ ಸ್ವೀಕರಿಸಿ ಹಲೋ ಎಂದ. ಆಕರ್ಷ್, ಮಾಮ್ ನಿನ್ನ ಮತ್ತು ಸರ್ನ ಸಂಜೆ ಹೊತ್ತು ಮನೆಗೆ ಬರೋಕೆ ಹೇಳ್ತಿದ್ದಾರೆ, ಇವತ್ತು ಇಬ್ರು ಬನ್ನಿ, ಓಕೆನಾ? ಆನ್ಯಾ, ನೀನ್ಯಾಕೆ ಕೆಲಸಕ್ಕೆ ಬಂದಿಲ್ಲ ಇವತ್ತು? ಅದನ್ನ ಮೊದಲು ಹೇಳು, ನಂತರ ಮುಂದಿನ ಮಾತು. ಈಗ ಅದೆಲ್ಲ ಬೇಕಾ? ನನಗೆ ಬರೋಕ್ ಮನಸ್ಸಾಗಲಿಲ್ಲ, ಹಾಗಾಗಿ ಬರಲಿಲ್ಲ. ಹೇಗಿದ್ರೂ ನಮ್ಮ ಮದುವೆ ಆಗೋದಿದೆ, ನಂತರ ನಾನು ಕೆಲಸ ಮಾಡಲ್ಲ. ಯಾಕೆ ಮನೇಲೇ ಇರ್ತೀಯಾ? ಹ್ಞೂ, ಹಾಗಂತ ಅಂದ್ಕೊಂಡಿದ್ದೀನಿ. ನೀನೊಬ್ಬನೇ ಕೆಲ್ಸಕ್ಕೆ ಹೋಗು. ನೋವೇ, ನೀನು ಸಹ ಬರಲೇಬೇಕು. ಮದುವೆ ನಂತರದ್ದು ಆಮೇಲೆ ನೋಡ್ಕೊಳ್ಳೋಣ. ಈಗ ಅಂತೂ ಸದ್ಯಕ್ಕೆ ಒಂದಷ್ಟು ದಿನ ರಜೆ ಹಾಕ್ಕೊಳ್ಳಿದ್ದೀನಿ, ಮಾಮ್ ಹೇಳ್ತಿದ್ದಾರೆ. ಓಕೆ, ಸಂಜೆ ಏನು ಸ್ಪೆಷಲ್ ಅಂತ ನಮ್ಮನ್ನು ಇನ್ವೈಟ್ ಮಾಡ್ತಿದೀಯಾ, ಅದನ್ನು ಹೇಳು. ಅದು ಸಸ್ಪೆನ್ಸ್, ಸಂಜೆ ಬರ್ತೀಯಲ್ಲ ಆಗಲೇ ಗೊತ್ತಾಗುತ್ತೆ. ಹಾ, ಅಂತೂ ಏನೋ ಇದೆ ಅಂತಾಯ್ತು. ಅನಾಯ, ನೀನು ಇನ್ನೂ ಯಾಕೆ ಡ್ಯಾಡ್ನ ಸರ್ ಅಂತ ಕರಿತಿದ್ಯಾ? ಅವರನ್ನು ಅಪ್ಪ ಅನ್ಬಾರ್ದಾ? ಆಕರ್ಷ್, ನನಗೆ ಸಮಯ ಬೇಕು ಅಷ್ಟೇ, ಇದಕ್ಕಿಂತ ಹೆಚ್ಚು ಅದ್ರ ಬಗ್ಗೆ ಮಾತಾಡಬೇಡ ಪ್ಲೀಸ್. ಸರಿ ಅನ್ಯ, ಸಂಜೆ ಮೀಟ್ ಮಾಡೋಣ. ಡ್ಯಾಡ್ ಆಫೀಸ್ಗೆ ಬಂದ ತಕ್ಷಣ ಅವ್ರಿಗೆ ತಿಳಿಸ್ತೀನಿ ಎನ್ನುತ್ತಾ ಫೋನ್ ಇಟ್ಟ. ಋತು ವಿಸ್ಮಯನ ಭುಜದ ಮೇಲಿದ್ದ ಹೃದಯದ ಟ್ಯಾಟೂ ನೋಡಿ ಸ್ತಬ್ಧಳಾದಳು. ಅವನ ಕೈ ಭುಜ ಪದೇ ಪದೇ ನೋಡಿದಳು. ಹೌದು, ಅನುಮಾನವೇ ಇಲ್ಲ, ಇದು ಅವತ್ತು ಪಾರ್ಟಿಯ ನಂತರ ಕುಡಿದ ಮತ್ತಿನಲ್ಲಿ ಬಿದ್ದ ನಂತರ ಒಂದು ಕೋಣೆಯಲ್ಲಿ ಇದ್ದೆ. ಆಗ ಯಾರೋ ಬಂದು ಪ್ರೀತಿಯಿಂದ ಮುದ್ದಾಡುತ್ತಾ ತನ್ನನ್ನು ಬಳಸಿದ್ದರು. ತೇಲುತ್ತಿರುವ ಹಾಗೆ ಮತ್ತಿನಲ್ಲಿ ಇದ್ದ ಕಾರಣ ಅವರ ಮುಖ ಸ್ಪಷ್ಟವಾಗಿ ಕಾಣಿಸಿರಲಿಲ್ಲ. ಅವರು ಸಹ ಸಂಪೂರ್ಣ ಪಾನಮತ್ತರಾದ ಕಾರಣ ಹೆಚ್ಚು ತನ್ನನ್ನು ನೋಡದೆ ಏನೋ ಬಡಬಡಿಸುತ್ತಾ ತನ್ನೊಂದಿಗೆ ಮುಂದುವರೆದು ಎಲ್ಲ ಮುಗಿದ ನಂತರ ತನ್ನ ಪಕ್ಕವೇ ಮಲಗಿದವರನ್ನು ಯಾರೋ ಬಂದು ಒತ್ತಾಯವಾಗಿ ಎಬ್ಬಿಸಿಕೊಂಡು ಹೋಗಿದ್ದರು. ನಂತರ ತನಗೆ ಸಂಪೂರ್ಣ ನಿದ್ದೆ ಆವರಿಸಿತ್ತು. ಎಲ್ಲವೂ ಅಸ್ಪಷ್ಟ. ತನ್ನ ಬಳಸಿದವರಿಗೂ ಹೆಚ್ಚು ಮೈಮೇಲೆ ಪ್ರಜ್ಞೆ ಇರಲಿಲ್ಲ. ಹೌದು, ತನಗೆ ನೆನಪಾಗುತ್ತಿದೆ. ಆಗ ಎಷ್ಟೇ ನೆನಪಿಸಿಕೊಳ್ಳುವ ಪ್ರಯತ್ನ ಮಾಡಿದರೂ ನೋವು, ಹತಾಶೆ, ಕೋಪದಿಂದ ಹೆಚ್ಚು ಯಾವ ನೆನಪು ಬರಲಿಲ್ಲವೋ ಅಥವಾ ರಾಶಿಕಾಳ ಮೇಲಿದ್ದ ತನ್ನ ಹುಚ್ಚು ಹಠದ ಕಾರಣದಿಂದಾಗಿ ಅವರ ನೆನಪು ಬಂದರೂ ಒತ್ತಾಯವಾಗಿ ಮನಃಪಟಲದಿಂದ ಮರೆಮಾಚಿದ್ದು ಎಂದು ಅರಿಯದೇ ಹೋದಳು. ಆದರೆ ಹೃದಯದ ಟ್ಯಾಟುವಿನ ಚಿತ್ರ ಮಾತ್ರ ಅಚ್ಚಳಿಯದೇ ಮನದಲ್ಲಿ ಉಳಿದಿತ್ತು. ಈಗ ಅದೇ ಚಿತ್ರ ವಿಸ್ಮಯನ ಭುಜದ ಮೇಲೆ. ಅಂದರೆ ಅವತ್ತು ತನ್ನನ್ನು ಬಳಸಿಕೊಂಡಿದ್ದು ವಿಸ್ಮಯನೇ? ಇಲ್ಲ, ಹಾಗಿರಲಿಕ್ಕಿಲ್ಲ ಎಂದು ತನ್ನ ಕಣ್ಣನ್ನು ಉಜ್ಜಿಕೊಂಡು ಮತ್ತೆ ಅವನ ಟ್ಯಾಟು ಇದ್ದ ಭುಜದ ಭಾಗ ನೋಡಿದಾಗ ಅವಳಿಗೆ ಅವನೇ ಎಂದು ಖಾತ್ರಿಯಾಯಿತು. ವಿಸ್ಮಯ್ ತನ್ನ ಪಾಡಿಗೆ ತಾನು ಶರ್ಟ್ ಧರಿಸಿ ಸುಗಂಧ ಪೂಸಿಕೊಂಡು ಹೊರಟು ಹೋದ. ಅವನು ಹೋದ ನಂತರ ಋತು ನಿಂತಲ್ಲೇ ಕುಸಿದು ಕುಳಿತಳು. ಇದೇನು ದೇವರೇ, ಇಷ್ಟು ವರ್ಷ ತನ್ನ ಜೀವನ ಅಂದು ಹಾಳು ಮಾಡಿದವನು ಯಾರೆಂದು ಮನದಲ್ಲೇ ಕುದಿಯುತ್ತಾ ಆಗಾಗ ನೆನೆಸಿಕೊಂಡು ಕಣ್ಣೀರು ಹಾಕುತ್ತಿದ್ದೆ.
ನನ್ನ ಕಣ್ಣೀರಿಗೆ ಕಾರಣನಾದವನು ವಿಸ್ಮಯನೇ ಹೌದಲ್ವಾ? ಈ ಕೈಗಳು, ಆ ಭುಜ, ಇದರ ನೆನಪು ನನಗೆ ಅವತ್ತು ಏಕೆ ಗೊತ್ತಾಗಲಿಲ್ಲ? ಅವತ್ತು ರಾಶಿಕಾಳ ಕೋಣೆಯಲ್ಲಿ ಅವರಿಬ್ಬರೂ ಸೇರುವುದನ್ನು ನೋಡುವಾಗ ಇದೇ ಟ್ಯಾಟೂ ತನಗೆ ಕಾಣಿಸಿದ್ದು, ಇದೇ ಸುಂದರವಾದ ನೀಳ ಕಟ್ಟು ಮಸ್ತಾದ ಕೈಗಳು, ಅದೇ ಭುಜ, ಅದೇ ಟ್ಯಾಟೂ. ಅಂದರೆ ವಿಸ್ಮಯನೇ. ಅವಳ ಮನಸ್ಸು ಕುಗ್ಗಿ ಹೋಯಿತು. ಒಂದು ವೇಳೆ ರಾಶಿಕಾಳಿಗೆ ಈ ವಿಷಯ ಗೊತ್ತಾದರೆ ಅವಳು ಖಂಡಿತ ವಿಸ್ಮಯನನ್ನ ಮದುವೆಯಾಗಲಾರಳು. ಆಗ ತಿಳಿದೂ ಸಹ ಏನೂ ತಿಳಿಯದವಳ ಹಾಗೆ ಅವಳ ಜೀವನದಲ್ಲಿ ಅತಿಯಾಗಿ ಮೂಗು ತೂರಿಸಿ ಒಂದು ಥರದ ಅತಂತ್ರ ಸ್ಥಿತಿ ಅವಳ ಸುತ್ತ ನಿರ್ಮಾಣವಾಗಲು ಕಾರಣವಾದೆ. ಈಗ ಈ ವಿಷಯ ಅವಳಿಗೆ ತಿಳಿದು ಮತ್ತೆ ಅತಂತ್ರ ನಿರ್ಮಾಣವಾಗಬಾರದು. ರಾಶಿಕಾ ಇನ್ನಾದರೂ ತನ್ನ ಜೀವನದಲ್ಲಿ ಸುಖವಾಗಿರಲಿ ಎಂದು ಬಯಸಿದಳು. ತಾನು ಹೇಗಿದ್ದರೂ ವಿಸ್ಮಯನಿಗೆ ವಿಚ್ಛೇದನ ಕೊಡುತ್ತಿರುವೆ. ಕೊಟ್ಟು ಯಾರಿಗೂ ಹೇಳದೆ ಕೇಳದೆ ಎಲ್ಲಾದರೂ ದೂರ ಹೊರಟು ಬಿಡಬೇಕು. ಇಲ್ಲಿಯೇ ಹತ್ತಿರದಲ್ಲಿದ್ದರೆ ರಾಶಿಕಾಳಿಗೆ ತೊಂದರೆ ಆಗಬಹುದು. ತನ್ನ ಈ ಸತ್ಯ ಬೇರೆ ಯಾರಿಗೂ ತಿಳಿದಿರಬಾರದು. ದೇವರೇ, ಇದು ನನ್ನಲ್ಲೇ ಇರಲಿ, ಈ ಸತ್ಯ ಹೊರಬಾರದೇ ಹೋಗಲಿ ಎಂದು ಕಾಣದ ದೇವರನ್ನು ಪ್ರಾರ್ಥಿಸಿದಳು. ತಾನವತ್ತು ರಾಶಿಕಾಳ ಹಿಂದೆ ಹೋಗದೇ ಇದ್ದರೆ ಬಹುಶಃ ವಿಸ್ಮಯ ತನ್ನತ್ತ ಬರುತ್ತಿರಲಿಲ್ಲ. ಅವನು ತನ್ನ ಬಳಿ ಬರಲು ಕಾರಣ ತಾನು ತೊಟ್ಟ ರಾಶಿಕಾಳ ಗೌನ್ ಹಾಗೂ ಒಡವೆಗಳು. ಹೌದು, ಅವತ್ತು ಮತ್ತಿನಲ್ಲಿ ಇದ್ದವನು ಬಡಬಡಿಸುತ್ತಾ ರಾಶಿ my love ಎನ್ನುತ್ತಿದ್ದರು. ಸರಿಯಾಗಿ ಕಣ್ಣು ಬಿಡಲು ಆಗದೆ ಹೋದರೂ ತನ್ನನ್ನು ಮಾತ್ರ ಗಟ್ಟಿಯಾಗಿ ತಬ್ಬಿ ರಾಶಿ ರಾಶಿ ಎಂದು ಮುಂದುವರಿದರು. ತನಗೆ ವಿರೋಧಿಸುವ ಚೈತನ್ಯ ಇಲ್ಲದಾಗಿತ್ತು. ಅಲ್ಲದೆ ತನಗೂ ಸಹ ಆ ಸುಖ ಬೇಕಿತ್ತು. ಅವತ್ತು ರಾಶಿಕಾ ತನ್ನವನ ತೋಳಿನಲ್ಲಿ ಸುಖದಲ್ಲಿ ತೇಲಾಡುತ್ತಾ ಹಿತವಾಗಿ ನರಳುತ್ತಿರುವುದು ನೋಡಿದ ನಂತರವೇ ತನ್ನಲ್ಲಿ ಹೆಣ್ಣಿನ ಸಹಜ ಬಯಕೆಗಳು ಭುಗಿಲೆದ್ದದ್ದು. ಅವಳ ಸಖನೆ ತನಗೂ ಸುಖ ನೀಡಿದರೆ ಎಂದು ಯೋಚಿಸಿಯೇ ಕೆನ್ನೆ ರಂಗು ಪಡೆದು ಮೈಯೆಲ್ಲ ಪುಳಕ ಹೊಂದಿ ಹಿತವಾಗಿ ಕಂಪಿಸುತ್ತಿದ್ದದ್ದು. ಈಗ ಅದಾಗಿಯೇ ತನ್ನ ಹುಡುಕಿಕೊಂಡು ಬಂದಾಗ ಅನುಭವಿಸದೆ ಬಿಡಲು ಆದೀತೆ? ರಾಶಿಕಾಳ ಕೋಣೆಯ ಆ ದೃಶ್ಯ ನೆನೆಯುತ್ತಲೇ ಅಲ್ಲವೇ ತಾನು ವಿಸ್ಮಯನಿಗೆ ಸಹಕರಿಸಿದ್ದು. ಅವನಾಗಿಯೇ ಏನು ತನ್ನ ಬಲವಂತವಾಗಿ ಅನುಭವಿಸಲಿಲ್ಲ. ಎಚ್ಚರವಾಗಿರುತ್ತಿದ್ದರೆ ತನ್ನತ್ತ ಕಡೆಗಣ್ಣಿನಿಂದ ಸಹ ನೋಡುತ್ತಿರಲಿಲ್ಲ. ಕುಡಿದ ಮತ್ತಿನಲ್ಲಿದ್ದ ಕಾರಣವೇ ಅವರು ತನ್ನ ಬಯಸಿ ಬಂದದ್ದು. ಅದು ತಾನು ಧರಿಸಿದ ರಾಶಿಕಾಳ ವಸ್ತ್ರದ ಕಾರಣದಿಂದ. ಇಲ್ಲವಾದರೆ ತನಗೆಲ್ಲಿ ಅಂತಹ ರೂಪವಂತನ ಸಾಂಗತ್ಯ ಸಿಗುತ್ತಿತ್ತು? ಸುಖ ಬಯಸಿದ ಕಾರಣದಿಂದಲೇ ಅಲ್ಲವೇ ಎಲ್ಲ ಮುಗಿದು ಗರ್ಭ ಧರಿಸಿದ ನಂತರವೂ ಹೆಚ್ಚು ನೋವೆನಿಸದೇ ಹೋಗಿತ್ತು. ಬಹುಶಃ ಇದು ವಿಸ್ಮಯ್ ಅವರಿಗೂ ತಿಳಿದಿಲ್ಲ, ತನ್ನನ್ನು ಅನುಭವಿಸಿದ್ದು ಅಥವಾ ಇಂತಹ ಒಂದು ಘಟನೆ ನಡೆಯಿತು ಎಂದು.
ಅವರ ಮತ್ತು ಅಷ್ಟರ ಮಟ್ಟಿಗೆ ಇತ್ತು. ಇದೆಲ್ಲ ಸರಿ, ಆದರೆ ವಿಸ್ಮಯ್ ರಾಶಿಕಾಳನ್ನು ಏಕೆ ಮದುವೆಯಾಗಲಿಲ್ಲ? ಇದಕ್ಕೆ ಉತ್ತರ ಅವರೇ ಕೊಡಬೇಕು. ಹೇಗಿದ್ದರೂ ಎಲ್ಲದಕ್ಕೂ ರಾಶಿ ಇರುವಳು ಎನ್ನುವ ಭಂಡತನದಿಂದ ಮನಬಂದ ಹಾಗೆ ಜೀವಿಸಿಯಾಯಿತು. ಈಗ ಹಾಗೆ ಮಾಡದೆ ಅವಳ ಜೀವನ ಅವಳಿಗೆ ಬಿಟ್ಟು ಕೊಡಬೇಕು. ಅರಿಯದೆ ವಿಸ್ಮಯ್ನನ್ನ ಮದುವೆಯಾಗಿದ್ದು ತನ್ನ ತಪ್ಪು. ಎಲ್ಲವನ್ನೂ ಸರಿ ಮಾಡಲೇಬೇಕು. ಈಗ ಎಲ್ಲದರ ಕುರಿತು ಪಶ್ಚಾತ್ತಾಪವಿದೆ. ಆದರೆ ವಿಸ್ಮಯನೇ ತಾನು ಗರ್ಭಿಣಿಯಾಗಲು ಕಾರಣ ಎಂದು ಯಾರಿಗೂ ತಿಳಿಯಲು ಬಿಡಬಾರದು. ಆದಷ್ಟು ಬೇಗ ಯಾವ ಕಾರಣ ಕೊಡದೆ ತನ್ನ ಪಾಡು ನೋಡಿಕೊಂಡು ಹೊರಟು ಹೋಗಬೇಕು. ಮನಸ್ಸು ಬುದ್ಧಿಗಳ ತರ್ಕದ ನಡುವೆ ಋತು ನಲುಗಿ ಹೋಗಿದ್ದಳು. ತನ್ನ ಬಗ್ಗೆ ಇಷ್ಟು ವರ್ಷಗಳಲ್ಲಿ ಎನಿಸಿದ್ದಕ್ಕಿಂತ ಹೆಚ್ಚು ಹೇಸಿಗೆ ಎನಿಸಿತು. ಆದರೆ ಕಾಲ ಮಿಂಚಿ ಹೋಗಿತ್ತು. ಯೋಚಿಸಿ ಚಿಂತಿಸಿ ವಿಚಾರಗಳನ್ನು ಮಂಥನ ಮಾಡುತ್ತಾ ಕುಳಿತರೆ ಸಮಯ ಹಾಳು ಹೊರತು ಬೇರೆ ಯಾವ ಲಾಭವಾಗದು. ಕಣ್ಣಲ್ಲಿ ಉಕ್ಕುತ್ತಿದ್ದ ನೀರನ್ನು ಒರೆಸಿಕೊಂಡು ಎದ್ದಳು. ತನ್ನ ಕೋಣೆಗೆ ಹೋಗಿ ತನ್ನ ಒಂದು ಚೀಲಕ್ಕೆ ಅಗತ್ಯ ವಸ್ತುಗಳ ಜೊತೆಗೆ ಕೆಲ ಬಟ್ಟೆಗಳನ್ನು ತುಂಬಿಸಿಟ್ಟಳು. ಸಮಯ ನೋಡಿಕೊಂಡು ವಿಚ್ಛೇದನ ಪತ್ರಕ್ಕೆ ಸಹಿ ಹಾಕಿ ಹೊರಟು ಬಿಡಬೇಕು ಎಂದು ನಿರ್ಧರಿಸಿದಳು. ಆಕರ್ಷ್ ಅನಾಯಾರ ಮದುವೆ ಆಗುವವರೆಗೂ ಎಂದು ಕೂರುವುದು ಬೇಡ. ವಿಚ್ಛೇದನ ದೊರೆಯುತ್ತಲೇ ರಾಶಿಯ ಸ್ಥಾನ ಅವಳಿಗೆ ಕೊಟ್ಟು ಹೊರಡಲು ಯೋಚಿಸಿದಳು. ಆಕರ್ಷ್ ಅನಾಯಾಳ ಜೊತೆಗೆ ಮಾತನಾಡಿ ಉಲ್ಲಾಸದಿಂದ ಇದ್ದ. ಬೆಳಿಗ್ಗೆ ಬರುವಾಗ ಋತು ಕೊಟ್ಟ ತಿಂಡಿಯನ್ನು ಅರ್ಧ ತಿಂದು ಹೊಟ್ಟೆ ತುಂಬಿತು ಎಂದು ಹೇಳುತ್ತಾ ಬಂದು ಬಿಟ್ಟಿದ್ದ. ಈಗ ಮಧ್ಯಾಹ್ನದ ಊಟದ ಸಮಯಕ್ಕೂ ಮೊದಲೇ ಹೊಟ್ಟೆ ಚುರುಗುಡತೊಡಗಿತ್ತು. ವಿಸ್ಮಯನನ್ನು ಹುಡುಕಿ ಹೋದಾಗ ಅವನೊಂದು ಮೀಟಿಂಗ್ನಲ್ಲಿ ಕಳೆದು ಹೋಗಿದ್ದ. ಹಾಗಾಗಿ ಆಕರ್ಷ್ ಒಬ್ಬನೇ ಎದ್ದು ಊಟಕ್ಕೆ ಹೋದ. ಯಾವಾಗಲೂ ಮನೆಗೆ ಊಟಕ್ಕೆ ಹೋಗುತ್ತಿದ್ದವನಿಗೆ ಇಂದು ಮಾತ್ರ ಮನೆಯ ನೆನಪಾಗದೇ ಹೋಗಿತ್ತು. ಅನಾಯಾಳ ಗುಂಗಿನಲ್ಲಿ ಮತ್ತು ರಾಶಿಕಾ ವಿಸ್ಮಯ್ ಒಂದಾಗುವರೆಂದು ಸಂತಸದ ಸಾಗರದಲ್ಲಿ ತೇಲಾಡುತ್ತಾ ಋತುವನ್ನು ಹೆಚ್ಚು ಕಡಿಮೆ ಮರೆತಿದ್ದ. ಮರೆತಿದ್ದ ಎನ್ನುವುದಕ್ಕಿಂತ ಋತುಳನ್ನು ಅವಳ ಪಾಡಿಗೆ ಸ್ವಲ್ಪ ದಿನ ಬಿಡಬೇಕು ಎಂದು ನಿರ್ಧರಿಸಿದ್ದ. ವಿಸ್ಮಯ್ ಮತ್ತು ಋತುಳ ಮಧ್ಯೆ ನಡೆದ ಮಾತಿನಿಂದ ಆಕರ್ಷ್ಗೂ ಸಹ ಋತುಳ ಮೇಲೆ ಸಣ್ಣದಾಗಿ ಬೇಸರ ಮೂಡಿತ್ತು. ಮಾತಿನ ಭರದಲ್ಲಿ ಅಥವಾ ಇನ್ನಾವುದೇ ರೀತಿಯಲ್ಲಿ ತನಗೆ ಋತುಳ ಹಿಂದಿನ ಜೀವನದ ಜೊತೆಗೆ ಅವಳ ಕೆಟ್ಟ ಸ್ವಭಾವ ತಾನು ಬಲ್ಲೆ ಎನ್ನುವುದು ಅವಳ ಅರಿವಿಗೆ ಬಾರದಿರಲು ತಾನು ದೂರ ಉಳಿಯಲೇಬೇಕು ಎಂದುಕೊಂಡಿದ್ದ. ಆಫೀಸ್ನಲ್ಲಿಯ ಕ್ಯಾಂಟೀನ್ಗೆ ಬಂದು ಊಟಕ್ಕೆ ಕುಳಿತ. ಏಕೋ ಊಟ ರುಚಿಸಲಿಲ್ಲ. ಯಾವಾಗಲೂ ಋತುಳ ಕೈತುತ್ತು ತಿಂದು ಅಭ್ಯಾಸವಾಗಿದ್ದ ಆಕರ್ಷಣೆಗೆ ಕ್ಯಾಂಟೀನ್ ಊಟ ಸರಿ ಹೋಗಲಿಲ್ಲ. ಅನಾಯಾಳ ನೆನಪು ಕಾಡಿತು. ಹೇಗಿದ್ದರೂ ತನ್ನನ್ನು ಸಂಜೆ ಬರಲು ಹೇಳಿದ್ದಾಳೆ. ಈಗಲೇ ಹೋಗಿ ಅವಳನ್ನು ಭೇಟಿಯಾಗಿ ರಾಶಿ ಆಂಟಿಯ ಕೈಯಿಂದ ಊಟ ಸವಿದರಾಯಿತು ಎಂದು ಎದ್ದ.
ವಿಸ್ಮಯನಿಗೂ ಸಹ ಆಹ್ವಾನ ಇದ್ದದ್ದು ಅವನಿಗೆ ತಿಳಿಸಲು ಮರೆತು ಹೋದ ಆಕರ್ಷ್ ಒಬ್ಬನೇ ಅನಾಯಾಳ ಮನೆಗೆ ಹೊರಟ. ಅವನ ಮನದ ತುಂಬ ಅನಾಯಾಳ ನಗುಮುಖ, ರಾಶಿಕಾ ಆಂಟಿ ಮತ್ತು ತನ್ನ ಅಪ್ಪನ ಪ್ರೀತಿ ತುಂಬಿತ್ತು. ಸಂಜೆಯ ಹೊತ್ತಿಗೆ ವಿಸ್ಮಯ್ ಬಿಡುವಾದ ಗಡಿಯಾರ ನೋಡಿಕೊಂಡಾಗ ಹೊಟ್ಟೆ ಚುರುಗುಟ್ಟಿತು. ಇಷ್ಟೊತ್ತು ಊಟ ಮಾಡದೇ ಇದ್ದದ್ದು ಅರಿವಿಗೆ ಬಂದು ಎದ್ದು ಕ್ಯಾಂಟೀನ್ ಕಡೆಗೆ ಹೊರಟ. ಊಟ ತೆಗೆದುಕೊಂಡು ಒಂದು ತುತ್ತು ಬಾಯಲ್ಲಿ ಇಡುತ್ತಿದ್ದ ಹಾಗೆ ರಾಶಿಕಾಳ ನೆನಪು ಕಾಡಿತು. ಬೆಳಗ್ಗೆ ರುಚಿಯಾದ ರಾಶಿಯ ಕೈಯಿಂದ ತಿಂದು ಬಂದಿದ್ದ ತಿಂಡಿಯ ನೆನಪಾಗಿ ಅವಳ ಮನೆಗೆ ಹೋಗಬೇಕು ಎಂದು ನಿರ್ಧರಿಸಿದ. ಅಲ್ಲಿಯೇ ರಾತ್ರಿಯ ಊಟ ಮುಗಿಸಿಕೊಂಡು ಹೋದರಾಯಿತು ಎಂದು ಹೊರಡುವಾಗ ಆಕರ್ಷ್ನ ನೆನಪಾಯಿತು. ಅವನನ್ನು ಆಫೀಸ್ನಲ್ಲಿ ಹುಡುಕಿದಾಗ ಅಲ್ಲಿ ಇರಲಿಲ್ಲ. ನಂತರ ಫೋನ್ ಮಾಡಿದರಾಯಿತು ಎಂದುಕೊಂಡು ರಾಶಿಕಾಳ ಮನೆಯ ಕಡೆಗೆ ಹೊರಟ. ಮನದ ತುಂಬ ಅವಳ ಮಧುರ ನೆನಪು ತುಂಬಿ ಅವಳನ್ನು ನೋಡುವ ಕಾತುರ ಹೆಚ್ಚಾಗಿತ್ತು. ಅನಾಯಾಸ ಆದಷ್ಟು ಬೇಗ ತನ್ನನ್ನು ಅಪ್ಪ ಎಂದು ಕರೆದರೆ ಎಷ್ಟು ಒಳ್ಳೆಯದು ಎಂದು ಸಹ ಯೋಚಿಸುತ್ತಾ ಕಾರು ಚಲಾಯಿಸುತ್ತಿರುವಾಗ ಋತುಳ ಫೋನ್ ಬರುತ್ತಿತ್ತು. ಮೊಬೈಲ್ ಕಡೆಗೆ ನೋಡಿದಾಗ ಋತುಳ ಹೆಸರು ನೋಡಿ ಮುಖ ಸಿಂಡರಿಸಿದ. ಉತ್ತರಿಸುವ ಗೊಡವೆಗೆ ಹೋಗದೆ ಸುಮ್ಮನೆ ಚಲಾಯಿಸುತ್ತಾ ಗಮನ ಹರಿಸಿದ. ರಿಂಗಣಿಸಿ ಕಟ್ಟಾದ ನಂತರ ಮತ್ತೆ ಹೊಡೆದುಕೊಳ್ಳತೊಡಗಿತು. ಮತ್ತೊಮ್ಮೆ ಫೋನ್ ತೆಗೆದು ನೋಡಿದಾಗ ಋತು ಎಂಬ ಹೆಸರು ನೋಡಿ ಛೇ ಎಂದು ಕೋಪದಿಂದ ಮೊಬೈಲ್ ಸ್ವಿಚ್ ಮೇಲೆ ಎಸೆದು ಮತ್ತೆ ಕಾರು ಚಲಾಯಿಸತೊಡಗಿದ. ಎಷ್ಟೇ ಬಾರಿ ಫೋನ್ ರಿಂಗಾದರೂ ಉತ್ತರಿಸುವ ಅಥವಾ ಯಾರದು ಎಂದು ನೋಡಲು ಸಹ ಮನಸ್ಸು ಬಾರದೆ ರಾಶಿಕಾಳನ್ನು ನೆನೆಯುತ್ತಾ ಅವಳೊಂದಿಗೆ ಕಳೆದ ರಸ ನಿಮಿಷಗಳ ನೆನಪು ಕಲೆ ಹಾಕುತ್ತಲೇ ಸಾಗಿದ. ರಾಶಿಕಾಳ ಮನೆ ಎದುರು ಕಾರು ಕಾರು ನಿಲ್ಲಿಸಿ ಒಳ ಹೊರಟಾಗ ಯಾರದೋ ಇನ್ನೊಂದು ಕಾರು ಕಾಣಿಸಿದಾಗ ಅಚ್ಚರಿಯಾಯಿತು. ಯಾರು ಬಂದಿರಬಹುದು ಎಂದು ಯೋಚಿಸುತ್ತಾ ಒಳಗಡೆ ಹೊರಟಾಗ ನಗುವಿನ ಸದ್ದು ಕೇಳಿಸಿತು. ವಿಸ್ಮಯ್ ಅಚ್ಚರಿಯಿಂದ ಒಳಗಡೆ ಅಡಿಯಿಟ್ಟಾಗ ಇನ್ನಷ್ಟು ಅಚ್ಚರಿಯಾಯಿತು. ಋತು ವಿಸ್ಮಯನಿಗೆ ಫೋನ್ ಮಾಡಲು ಕಾರಣವೇನು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.